ಸುವರ್ಣ ನದಿತ ನಡುಟು ಪಚ್ಚ ಪಜಿರಡ್ ಕಂಗೊಳಿಸುನ ಕುದ್ರು ಮೂಡುಕುದ್ರು. ಜಾತಿ ಮತ ಭೇದದಂತೆ ಒಂಜೇ ಅಪ್ಪೆನ ಜೋಕುಲ್ ಲೆಕ್ಕ ವಾಸಿಸುನ ಜನಕುಲು. ಅಂಚನೆ ಶ್ರೀ ದುರ್ಗಾ ಪರಮೇಶ್ವರಿ ಮಠ, ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರ, ಬಬ್ಬುಸ್ವಾಮಿ ದೇವಸ್ಥಾನ, ಬೊಬ್ಬರ್ಯ ಕೊರಗಜ್ಜ ನಾಗಸನ್ನಿಧಿ, ಕೊರಗಜ್ಜ ಕಟ್ಟೆ ಇಂಚ ಪಂಚ ಕ್ಷೇತ್ರ ಇಪ್ಪುನ ಜಾಗ. ಮೂಡಾಯಿಡ್ದು ಕೆಂಚಮ್ಮ, ಪಡ್ಡಾಯಿಡ್ ಬೆರ್ಮೆರ್ ಬೈದೆರ್. ಕರೀನ ವರ್ಷಡು ನಡೆತಿನ ಬಬ್ಬುಸ್ವಾಮಿ ಕೋಲೋತ್ಸವಡು ಕೊರಗಜ್ಜನ ಅಣತಿದ ಪ್ರಕಾರ ಅಜೀರ್ಣ ಆದಿತ್ತಿನ ಬೊಬ್ಬರ್ಯ ಕೊರಗಜ್ಜ ನಾಗಸನ್ನಿಧಿನ ಜೀರ್ಣೋದ್ಧಾರ ಮಲ್ಪೊಡು ಪಂಡದು ನಿರ್ಧಾರ ಮಲ್ತೆರ್. ಆ ಪ್ರಕಾರವಾದದು ಊರ ಪರವೂರ ಭಕ್ತರ್ನ ಸಹಕಾರಡು ಬೊಬ್ಬರ್ಯ ಕೊರಗಜ್ಜ ನಾಗಸನ್ನಿಧಿ ನಿರ್ಮಾಣ ಆತಂಡು. ಏಪ್ರಿಲ್ ತಿಂಗೊಲ್ದ 8ನೇ ತಾರೀಕಿಗೆ ಹೊರೆ ಕಾಣಿಕೆ ಪ್ರತಿಷ್ಠಾ ಹೋಮ, ಏಪ್ರಿಲ್ 9ನೇ ತಾರೀಕಿಗೆ ಬೊಬ್ಬರ್ಯ ಕೊರಗಜ್ಜ ನಾಗದೇವರನ ಪ್ರತಿಷ್ಠೆ, ಅಂಚನೆ ಮಹಾ ಅನ್ನ ಸಂತರ್ಪಣೆ ಬಕ ದೈವ ದರ್ಶನ. ಏಪ್ರಿಲ್ 10ನೇ ತಾರೀಕಿಗೆ ಶ್ರೀ ಬೊಬ್ಬರ್ಯ ಬಕ ಕೊರಗಜ್ಜನ ಸಿರಿ ಸಿಂಗಾರದ ನೇಮೋತ್ಸವ ಆವಿದೆ. ಸರ್ವ ಭಕ್ತರ್ಲ ಬತ್ತದು ಈ ಒಂಜಿ ಪುಣ್ಯ ಕಾರ್ಯಡು ಭಾಗವಹಿಸದು ದೇವರನ ಪುಣ್ಯ ಪ್ರಸಾದನು ಸ್ವೀಕಾರ ಮಲ್ಪೊಡು ಪಂಡ್ ಗ್ರಾಮದ ಸರ್ವ ಸದಸ್ಯರ್ನ ಸರ್ವ ಭಕ್ತರ್ನ ಭಕ್ತಿದ ಪ್ರಾರ್ಥನೆ.